ನಮಸ್ತೆ ರೈತ ಬಾಂಧವ್ರೆ ನಾವು ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕು ಕುರಿಯ ನಾಡಾಗಿರ್ತಕ್ಕಂಥ ತಿಮ್ಲಾಪುರ ಅಂತಕ್ಕಂಥ ಒಂದು ಗ್ರಾಮದಲ್ಲಿದ್ದೀವಿ ಸುಮಾರು ಎಲ್ಲ ಸಂಬಂಧಿಕರೇ ಸ್ನೇಹಿತರು ಕೂಡ ಇವರು ಎಲ್ಲ ಈ ಊರಲ್ಲಿ ನಿಮ್ಮ ಹೆಸರು ಕುಮಾರ್ ಹಾಂ ಸರ್ ಎಷ್ಟು ಎಕರೆ ತೋಟ ಮಾಡಿದ್ದೀನಿ ಮೂರು ಎಕರೆ ಯಜಮಾನ್ರು ನಿಮ್ಮ ಹೆಸರು ನಿಮ್ದು ಎಷ್ಟು ಎಕರೆ ಮಾಡಿದ್ದೀವಿ ನಾನಾಯಕೆ ನಿಮ್ಮ ಮಗಾಲನ್ಸರು ಮೂರುಕರೆ ಇನ್ನೊಂದು ಸಲ ಇತ್ತು ಅಂದ್ರೆ ರಾಸಾಯನಿಕ ಗೊಬ್ಬರ ಚೆನ್ನಾಗಿ ಕೊಡ್ತಾಯಿದ್ದೀರಿ ಇಲ್ಲಿ ಸಹೇಬರು ಜೊತೆಗೆ ನೀರಂತೂ ದಿನ ಬಿಡ್ತಿರಲ್ಲ ಸರ್ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಅಂತಾರಲ್ಲ ಸರ್ ದಿನದ ಇಪ್ಪತ್ನಾಲ್ಕು ಗಂಟೆನೂ ಕೂಡ ನೀರನ್ನ ಇಲ್ಲಿ ಚೆನ್ನಾಗಿ ಬಿಟ್ಟಿರೋದ್ರಿಂದ ಶೀತ ಭಾಳ ಚೆನ್ನಾಗಾಗೈತಿ ಅಂತ ಶೀತ ಈ ಥರ ನೀರು ಕೊಟ್ಟರೆ ಬೇರು ಅಭಿವೃದ್ಧಿ ಆಗುತ್ತಾ ಈ ಥರ ಸುಮಾರು ಒಂದು ಒಂದು ಹದಿನೈದು ಇಪ್ಪತ್ತು ನಿಮಿಷದ ಅವ ಚರ್ಚೆ ಮಾಡಿದ್ವಿಲ್ಲ ಸರ್ ನೀರು ಕಂಟ್ರೋಲ್ ಮಾಡ್ಬೇಕಂತ ಹೇಳಿದ್ವಿಲ್ಲ ಸರ್ ಸ್ವಲ್ಪ ನೀವು ಇನ್ನು ಮುಂದೆ ಆಲೋಚನೆ ಮಾಡಿ ಮುಂದುವರಿಯೋದು ಭಾರಿ ಒಳ್ಳೇದು ಸರ್ ನಮ್ಮ ವೀಡಿಯೋ ನೋಡ್ತೀವಿ ಅಂದರು ತಮ್ಮ ಅನುಭವ ಹೇಳಿ ಸರ್ ಇಲ್ಲ ಸರ್ ನಾವು ಆರಾಮಾಗಿ ಕುಂತ್ಕೊಂಡಾಗ ನೋಡಿದ್ವಿ ಕೆಲವೊಂದು ಮಾಹಿತಿ ತಿಳ್ಕೊಂಡ್ವಿ ನಾವು ನೀವು ಹೇಳೋದ್ನ ಏನು ತಿಳ್ಕೊಂಡ್ರಿ ಇದೇ ಈಗ ಇಷ್ಟು ಏನು ಹೇಳಿದ್ರು ಮಣ್ಣು ಫಲವತ್ತತೆ ಎರೆಹುಳು ಉತ್ಪಾದನೆ ಹೆಂಗಾಗುತ್ತೆ ಏನು ಏನು ಹೆಂಗೆ ಕೊಡಬೇಕು ಅನ್ನೋದು ನಾವು ಆರಾಮಾಗಿ ಕುಂತ್ಕೊಂಡಾಗ ನೋಡ್ತಿರ್ತೀವಿ ವಿಡಿಯೋ ನೋಡ್ತಿದಿರಿ ಹೌದಾ ತಕ್ಷಣ ಗುರುಸಿದಿರಿ ನಮ್ಮ ಈಗ ಈ ಕೋಟ್ಯಾನು ಕೋಟಿ ಮಣ್ಣಿನ ಜೀವಿಗಳ ಆಗರ ಮಣ್ಣು ಈ ಮಣ್ಣನ್ನ ಸುಸ್ತಿರ ಗೊಳಿಸ ನೀರ್ ಜಾಸ್ತಿ ಬೇಕಾ ಅದಕ್ಕೆ ಎಷ್ಟು ಬೇಕು ಬಿಡಬೇಕು ಬೇಕಾಡ ಬಿಡ್ಬೇಕಲ್ಲ ರಸಗೊಬ್ಬರ ಬೇಕಾ ಬೇರ ಅಭಿವೃದ್ಧಿ ಚೆನ್ನಾಗಕ್ಕ ಜಾಸ್ತಿ ನೀರು ಕೊಟ್ರೆ ಆಗಲ್ಲ ಪ್ರಸನ್ನ ನಮ್ರ ಸತ್ಯ ಬೇರೆ ಬುದ್ಧಿ ಚೆನ್ನಾಗಿ ಸರ್ ಸಾಧ್ಯ ನೀರು ಕೊಟ್ರೆ ಸೂಕ್ಷ್ಮಾಣು ಜೀವಿಗಳು ಮಣ್ಣಲ್ಲಿ ಬದುಕಿರ್ತಾವ ಸಾಧ್ಯತೆ ಇರಬಹುದು ಕಡಿಮೆ ಸರ್ ಹಾಯ್ ಕೂಡ ಸಾಯ್ತ ಯಾಕಂದ್ರೆ ನಿಮಗೆ ಅನುಭವ ಬಹಳ ಚೆನ್ನಾಗಿ ಐತಿದ್ರಾಗೆ 10 ಎಕರೆ ತೋಟ ಮಾಡಿರೋರು ಆಲ್ರೆಡಿ ಫಸಲ್ ತಗಂತಿರರ್ರು ತಾವು ಹೌದಣ್ಣ ಸರ್ ಹೌದು ಹೌದು ಸರ್ ಈಗ ಪ್ರತಿಯೊಂದು ಹಳ್ಳಿನಲ್ಲೂ ಕೂಡ ತೋಟ ಅನ್ನೋದು ನಮ್ಮ ಭಾಗದಲ್ಲಿ ಮನೆ ಮಾತಾಡ್ಬಿಟ್ಟು ಅದು ಜಗಳೂರು ತಾಲೂಕು ಮುಂದಿನ ದಿನಗಳಲ್ಲಿ ಚನ್ನಗಿರಿನ ಮೀರಿಸ್ತತಿ ಅಂತಕ್ಕಂಥದ್ದು ನಮ್ಮ ವಿಚಾರ ಏನಂತೀವಿ ಸರ್ ನಿಮ್ ಚಿತ್ರದುರ್ಗದ ಒಂದು ತೋಟ ಅಲ್ಲೇಶ್ ಅಲ್ಲಿ ಆ ಮಟ್ಟಕ್ಕೆ ಜಗಳೂರು ತಾಲೂಕಲ್ಲಿ ತೋಟ ಮಾಡ್ತದ್ರೆ ಬರೀ ತೋಟ ಅಡಿಕೆ ತೋಟ ಮಾಡೋದಕ್ಕೇನು ನಾವೆಲ್ಲ ಸುಸ್ಥಿರ ಬೇಸಾಯ ಪದ್ಧತಿ ಮತ್ತು ಸಮಗ್ರ ಬೆಳೆ ಪದ್ಧತಿಯನ್ನು ಅಳವಡಿಸ್ತಕ್ಕಂಥ ಕೆಲಸ ಮಾಡಿದರೆ ಒಳ್ಳೆಯದು ಅನ್ನೋ ನನ್ನ ವಿಚಾರ ಯಾಕೆ ಅಂತೇಳಿದರೆ ಒಂದು ಕುಟುಂಬಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಆಹಾರ ಧಾನ್ಯ ಮತ್ತು ಇದು ಯಾವುದು ತಾ ಕಾಯಿ ಪಲ್ಯ ಜೊತೆಯಲ್ಲಿ ಒಂದಿಷ್ಟು ಯಾವುದು ವಾಣಿಜ್ಯ ಬೆಳೆನ ಒಂದು ಎಕರೆನಲ್ಲಿ ಒಂದು ಕುಟುಂಬ ಕಟ್ ಯಾವುದು ಚೆನ್ನಾಗಿ ಮಾಡಿದರೆ ಕಟ್ಟಿಗೆ ಬದುಕು ಕಟ್ಗೋಕೆ ಅವಕಾಶ ಐತಿ ಇಲ್ಲ ಸಾಧ್ಯತೆ ನಮ್ಮ ಸರ್ ಹೌದು ಹಾಂ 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 ಜಾಬ್ ಮಾಡ್ತೀರಾ ಏನಾರ ಈ ರೀಸೆಂಟ್ ಔಟ್ಪುಟ್ಟು ಇಲ್ಲ ಸರ್ ಇವೊಂದು ಹದಿನೈದು ಇಪ್ಪತ್ತು ನಿಮಿಷ ಚರ್ಚೆ ಮಾಡಿದ್ದು ಸರಿ ಅನಿಸ್ತಾ ತಮಗೆ ನನಗೇನು ಇರಲಿಲ್ಲ ನೀರು ಎಷ್ಟು ಕೊಡಬೇಕು ಏನು ಗೊತ್ತಾಯ್ತು ಯಾವ ಥರ ಕೊಡಬೇಕು ಸರ್ ಒಂದು ತಿಳ್ಕೊಳ್ಳಿ ಸರ್ ಇವು ಯುವಕರಾಗಿ ದಯಮಾಡಿ ಇದು ಬಂಗಾರ ಬೆಳೀತಕ್ಕಂಥ ಜಾಗ ಅಂತ ಹೇಳಿದೀವಿ ನಾವು ಬಂಗಾರ ಬೆಳೆಯೋ ಜಾಗ ನೀವು ತಿಳ್ಕಂಡು ನಿಮ್ಮ ತಂದೆರಿಗೆ ಸಲಹೆ ಕೊಡ್ತಕ್ಕಂಥದ್ದು ಸಾಕಷ್ಟು ವಿಚಾರಗಳನ್ನ ನಾವು ಸೋಷಿಯಲ್ ಮೀಡಿಯಾದಿಂದ ಡ್ರಾ ಮಾಡ್ಬೋದು ನಾಲೆಡ್ಜ್ ಅಭಿವೃದ್ಧಿ ಮಾಡ್ಕೊಳಕ್ಕೆ ಅವಕಾಶ ಐತೆ ಸರ್ ದಯ ಮಾಡಿ ಅಷ್ಟು ಮಾಡೋದು ತುಂಬ ಒಳ್ಳೆ ಸರ್ ಯಜಮಾನ್ರ ನಿಮ್ಗೆ ಅರ್ಥ ಆಯ್ತ ಏನಾರ ಕೇಳಿದ್ದು ಬೇರು ಚೆನ್ನಾಗಿದ್ರೆ ಹೌದಲ್ಲ ಸರ್ ಭದ್ರತೆ ಚೆನ್ನಾಗಿರ್ತತಿ ಚೆನ್ನಾಗೆ ಫುಡ್ನ ಅಬ್ಸರ್ವ್ ಮಾಡತ್ತತಿ ನೀರನ್ನ ಡ್ರೈ ಮಾಡಿ ಡ್ರೈ ಮಾಡಿ ಕೊಟ್ಟರೆ ಮಣ್ಣಲ್ಲಿ ಜೈವಿಕ ಶಕ್ತಿ ಜಾಸ್ತಿ ಆಗತಿ ಫಾರ್ಮಂಟೇಷನ್ ಹೌದಾ ಫಾರ್ಮಂಟೇಷನ್ ಚೆನ್ನಾಗಾದ್ರೂ ಮಣ್ಣಲ್ಲಿ ಮಣ್ಣಿನ ಜೀವಿಗಳ ಪುನರಾಗಮನ ಪುನರುತ್ಥಾನ ಆದರೆ ಎಲ್ಲ ತ್ಯಾಜ್ಯಗಳ್ನು ಕೂಡ ಚೆನ್ನಾಗಿ ತಿಂದು ಏನು ಸರ್ ಮಣ್ಣನ್ನು ಫಲವತ್ತತೆ ಮಾಡ್ತಕ್ಕಂಥ ಕೆಲಸ ಎಲ್ಲವೂ ಮಾಡ್ತವೆ ಮನುಷ್ಯನಿಗೆ ಇವತ್ತು ಎಂಬತ್ನಾಲ್ಕು ಲಕ್ಷ ಜೀವರಾಶಿನಲ್ಲಿ ಇವತ್ತು ಮನುಷ್ಯನೊಬ್ಬನೇ ದುರಾಶಿಯಿಂದ ಬದುಕ್ತಿರೋದು ಪ್ರಕೃತಿ ಹಾಳು ಮಾಡಿ ತಾನು ಬದುಕಬೇಕು ಅಂತ ಎಂಬತ್ನಾಲ್ಕು ಲಕ್ಷ ಜೀವರಾಶಿನೂ ಕೂಡ ಅವತ್ತೇನು ಊಟಕ್ಕೆ ಬೇಕಲ್ಲ ಅದಕ್ಕೆ ಸಿಕ್ಕೇ ಸಿಗುತ್ತೆ ಸಮ ಇದರಲ್ಲಿ ಹೌದಾ ಪ್ರಕೃತಿನಲ್ಲಿ ಏನಂತೀರಿ ಸರ್ ಸರಿ ಅಂತ ಸರ್ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಥ್ಯಾಂಕ್ ಯು ನಮ್ಮ ಸಂಪರ್ಕ ಸಂಖ್ಯೆ ದಾವಣಗೆರೆ ಜಿಲ್ಲೆಯಿಂದ ಹಾಗೂ ಜಗಳೂರು ತಾಲೂಕಿಂದ ಜಗಳೂರು ತಾಲೂಕಿಂದ ನಮ್ಮ ಸಂಪರ್ಕ ಸಂಖ್ಯೆ ಡಬಲ್ ನೈನ್ ಸೆವೆನ್ ಟು ಸಿಕ್ಸ್ ಡಬಲ್ ನೈನ್ ಏಯ್ಟ್ ಒನ್ ತ್ರೀ ಮಹಾದೇವಪ್ಪ ಮಣ್ಣು ಪುನರುಜ್ಜೀವನ ಸುಸ್ಥಿರ ಕೃಷಿ ಸಲಹೆಗಾರರು ಪಿ ಎಲ್ ಡಿ ಬ್ಯಾಂಕ್ ಎದುರು ರಾಜೇಂದ್ರ ಪ್ರಸಾದ್ ರಸ್ತೆ ಕೃಷಿ ಲಕ್ಷ್ಮಿ ಸಾವಯವ ಕೃಷಿ ಹಾಗೂ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರದಲ್ಲಿ ಸಂಪರ್ಕಿಸಿ ದಾವಣಗೆರೆನಲ್ಲಿ ವಿದ್ಯಾರ್ಥಿ ಭವನ್ ಸರ್ಕಲ್ ಹತ್ತಿರ ಅಂಬಿಕಾ ಡಿಸ್ಟ್ರಿಬ್ಯೂಟರ್ ಎದುರು ಡಾಕ್ಟರ್ ಸಾಯಿಲ್ ಜೈವಿಕ ಗೊಬ್ಬರ ಮಾರಾಟ ಕೇಂದ್ರ ಹಾಗೂ ನಾರದಮನಿ ಕೃಷಿ ಮಾಹಿತಿ ಕೇಂದ್ರದಲ್ಲಿ ಸಂಪರ್ಕಿಸಿ ಮತ್ತೊಂದು ಬಾರಿ ನಮ್ಮ ಸಂಪರ್ಕ ಸಂಖ್ಯೆ ಡಬಲ್ ನೈನ್ ಸೆವೆನ್ ಟೂ ಸಿಕ್ಸ್ ಡಬಲ್ ನೈನ್ ಏಟ್ ಒನ್ ತ್ರೀ ಇನ್ನೊಂದು ನಂಬರ್ ಹೇಳಪ್ಪ ಸೆವೆನ್ ಜೀರೋ ನೈನ್ ಜೀರೋ ಟು ಸೆವೆನ್ ಜೀರೋ ಏಟ್ ಸೆವೆನ್ ಜೀರೋ ಥ್ಯಾಂಕ್ ಯು ಸರ್ ಈ ಊರಿನ ಗ್ರಾಮಸ್ಥರಿಗೂ ಹಾಗೂ ಇವಲ್ಲದ ಮಾಲೀಕರಿಗೂ ಹಾಗೂ ಪ್ರಸನ್ನವರಿಗೂ ಸಂಬಂಧಿಗಳಿಗೂ ಧನ್ಯವಾದಗಳು ಥ್ಯಾಂಕ್ ಯು ವನ್ ಅಂಡ್ ಆಲ್